ನೋಡ್ರಿ, ಕಾಂಗ್ರೆಸ್ ಪಾರ್ಟಿಗೆ ನಾ ಹೇಳಲಿಕ್ಕೆ ಬಯಸೋದು, ಮೊದಲೇದ್ದು 2013ರೊಳಗೆ ಪರಮೇಶ್ವರ್ ಅವ್ರನ್ನ ಸೋಲಿಸಿದ್ದಾರ. ಸಿದ್ದರಾಮಯ್ಯನವರ ಜನ ಇತಿಹಾಸವನ್ನು ಅಷ್ಟು ಸರಳವಾಗಿ ಮರೆಯುವುದಿಲ್ಲ. ಯಾರು ಸೋಲಿಸಿದ್ರು? ಜಗತ್ ಜಾಹೀರದ ಇದೇ ಸಿದ್ದರಾಮಯ್ಯನವರು ಹೋಗಿ ಸೋಲಿಸಿದ್ರು. ಎರಡನೇದ್ದು ಪ್ರಕರಣದ ಅಂದರೆ ಬಂಗಾರವನ್ನೇ ಕಳ್ಳತನದಿಂದ ತರುವುದನ್ನು ಹಿಡಿದುಕೊಂಡು ಉಳಿದ ಈ ಎಲ್ಲ ಪ್ರಕರಣಕ್ಕೆ ಸಂಬಂಧಿಸಿದಂಥ ಮತ್ತು ಉಳಿದೆಲ್ಲ ವಿಷಯಕ್ಕೆ ಸಂಬಂಧಿಸಿದಂತೆ ಒಬ್ಬರಿಗೊಬ್ಬರು ಇಡೀ ಆ್ಯಕ್ಷನ್ ತಗೋರಿ ಅಂತ ಪತ್ರ ಬರೀತಾ ಇರೋರು ಯಾರು? ಕಾಂಗ್ರೆಸ್ಸಿನ ಒಂದು ಗುಂಪು ಪರಮೇಶ್ವರ್ ಅವರ ಮೇಲೆ ಆ್ಯಕ್ಷನ್ ಆಗಬೇಕು ಅಂತ ಹೇಳ್ಕೊಂಡು ಎಲ್ಲ ಮಾಹಿತಿಯನ್ನು ಕಳಿಸ್ತಾರೆ. ಮತ್ತು ಇಲ್ಲಿ ಡ್ರಾಮಾ ಮಾಡ್ತೀರಿ ನೀವು. ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ, ಪರಮೇಶ್ವರ್ ಅವ್ರ ಬಗ್ಗೆ ನಮಗೆ ಗೌರವದ, ಅವರೊಬ್ಬ ಸಭ್ಯ ರಾಜಕಾರಣಿ. ಏನಾಗಿದೆ ಅಂದರೆ ಅವರು ಹುಡುಕ್ತಾ ಇದ್ದಾರೆ, because there are complaints. ಇವರೇ ಕಳಿಸಿದ್ದು ಮಾಹಿತಿ ಎಲ್ಲ, ಯಾರು ಕಾಂಗ್ರೆಸ್ದವರೇ, ಕಾಂಗ್ರೆಸ್ಸಿನ ಒಂದು ಗುಂಪಿನವರೇ ಕಳಿಸಿದ್ದಾರೆ. ಸಿದ್ದರಾಮಯ್ಯನವ್ರಿಗೂ ಗೊತ್ತದ ಯಾರು ಕಳಿಸ್ಯಾರಂತ. ಯಾರಿಗೆ ಗೊತ್ತಾ? ಸಿದ್ದರಾಮಯ್ಯನವ್ರು ಕೇಳ್ರೆ ಹೇಳ್ತಾರೆ ಇಂಟೆಲಿಜೆನ್ಸ್ ಅವ್ರ ಕಡೆ ಅದ. ಮತ್ತೆ ಡ್ರಾಮಾ ಮಾಡ್ತೀರಿ ನೀವು ಸಿದ್ದರಾಮಯ್ಯನವರೇ. ಮತ್ತು ಮಾಹಿತಿ ಸಿಕ್ಕಾಗ ಇಡೀ ತನ್ನ ಕಾನೂನಿನ ಚಟುವಟಿಕೆಯನ್ನು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತಾ ಇದ್ದಾರೆ. ಅದು ಅವರು ಗೃಹ ಮಂತ್ರಿ ಇದ್ದಾರಂತಾಗಲಿ, ಕಾಂಗ್ರೆಸ್ ನಾಯಕರಿದ್ದಾರಂತಾಗಲಿ, ಅಥವಾ ಇನ್ಯಾವುದೇ ಕಾರಣಕ್ಕೆ ಅದಾಗಿಲ್ಲ. ಇವರೇ ಮಾಹಿತಿಯನ್ನು ಬೇಕಂತಲೇ ಕೊಟ್ಟು ಮಾಹಿತಿ ಸಿಕ್ಕ ನಂತರ ಇಡೀ ಕರ್ತವ್ಯ ಇದೆ, ಅವ್ರು ವೆರಿಫೈ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೆ ಪರಮೇಶ್ವರ್ ಅವರಿಗೆ ತೊಂದರೆ ಕೊಡಬೇಕು ಅನ್ನುವಂಥ ಯಾವ ಉದ್ದೇಶವೂ ನಮ್ಮ ಸರ್ಕಾರಕ್ಕೆ ಇಲ್ಲ. ಕಾನೂನು ಪ್ರಕಾರ ತಪ್ಪು ಮಾಡಿದರೆ ಆವಾಗ ನಾನೇ ತಪ್ಪು ಮಾಡಲಿ, ಸಿದ್ದರಾಮಯ್ಯನವರೇ ತಪ್ಪು ಮಾಡಲಿ, ಪರಮೇಶ್ವರೇ ತಪ್ಪು ಮಾಡಲಿ, ನಮ್ಮ ಪಾರ್ಟಿಯವರೇ ಇನ್ಯಾರೇ ತಪ್ಪು ಮಾಡಲಿ, ಆವಾಗ ಕಾನೂನು ಪ್ರಕಾರ ಕ್ರಮ ಆಗ್ತದೆ. ಎಲ್ಲದಕ್ಕೂ ರಾಜಕಾರಣ ಹೇಳಿಸಿದ್ರೆ ಆಮೇಲೆ ಭಾಳಷ್ಟು ಸಂಗತಿಗಳು ನಿಮ್ಮ ಪಾರ್ಟಿಯವ್ರು ಏನೇನು ಮಾಡ್ರ ಅಂತಂದ್ರೆ ನಿಮ್ಗೆ ಭಾಳ ತೊಂದರೆ ಆಗ್ತದೆ. ಕಾಂಗ್ರೆಸ್ ಪಾರ್ಟಿದ್ದು ವಿಶೇಷವಾಗಿ ರಾಜೀವ್ ಗಾಂಧಿಯವರೇನು ದೇಹಾಂತವಾಯಿತು, ಅದಾದ ನಂತರ ಕಾಂಗ್ರೆಸ್ ಪಾರ್ಟಿಗೆ ಗಾಂಧಿ ಪರಿವಾರದ ಪ್ರಧಾನಮಂತ್ರಿ ಇಲ್ಲ. ಹಿಂಗಾಗಿ ಯಾವ ಹೆಸರಿನಲ್ಲಿ ಪ್ರಧಾನಮಂತ್ರಿ ಬಂದರೂ ಸಹಿತ, ಅವ್ರದೇ ಸರ್ಕಾರ ಇದ್ದಾಗೂ ಸಹಿತ, UPA ಸರ್ಕಾರ ಇದ್ದಾಗ, ನರಸಿಂಹರಾವ್ ಸರ್ಕಾರ ಇದ್ದಾಗ ಪ್ರಧಾನಮಂತ್ರಿ ಅಂತ ಹೆಸರು ಬಂದರೆ ಅವರು ಉರಿತಾ ಇದ್ರು. ಹಾಗಾಗಿ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರವನ್ನು ಅದರೊಳಗೂ ಈಗ ಮೋದಿಯವರು ಬಂದ ಮೇಲಂತೂ ಅವರಿಗೆ ತಡಿಲಿಕ್ಕೆ ಆಗ್ತಾ ಇಲ್ಲ. ಅವ್ರೇನು ತಿಳ್ಕೊಂಡಾರಂದ್ರೆ, ಈ ಪ್ರಧಾನಮಂತ್ರಿ ಕುರ್ಚಿ ಅಂದ್ರೆ ಇದು ಗಾಂಧಿ ಪರಿವಾರದವರಿಗೆ ಮಾಡಿಟ್ಟಂಥ ರಿಸರ್ವೇಷನ್ ಇದೆ ಅಂತ ತಿಳ್ಕೊಂಡಾರ ಅವರು. ಅವ್ರ ಪರಿವಾರದಾಗ ಯಾರೇ ಆಗಬೇಕು. ಅದಕ್ಕೆ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರವನ್ನು ಅವರು ಬಂದ್ ಮಾಡ್ಯಾರ. ಉತ್ತರ ಏನು ಹೇಳ್ತಾರ? ದಾಷ್ಟಿತನದಿಂದ ನಾವು ಫ್ರೀ ಕೊಡ್ತೀವಿ. ನಾನು ನಿಮಗೆ ಕೇಳ್ತೇನೆ, ಮಾಧ್ಯಮದವ್ರು ಹೇಳ್ರಿ, ನಾನು ನಿಮ್ಮ ಸಿವಿಲ್ ಹಾಸ್ಪಿಟಲ್ದಾಗ ಹೋಗ್ತಾರಲ್ಲ, ಎಲ್ಲ ಫ್ರೀ ಕೊಡ್ತಾರೆ. ನಮ್ಮ ಕಚೇರಿ ಹುಬ್ಬಳ್ಳಿಯಲ್ಲಿ, ನಾವು MP ಕಚೇರಿ ಇದೆ ನಮ್ಮದು. ಕಳೆದ 20 ವರ್ಷದಿಂದ 21 ವರ್ಷದಿಂದ ಅದೇ ಜಾಗದಲ್ಲಿ ನಾನು ಕಚೇರಿ ನಡೆಸ್ತಾ ಇದ್ದೇನೆ. ಮತ್ತು ನಂದು ಮೋಸ್ಟ್ ಆ್ಯಕ್ಟಿವ್ ಕಚೇರಿ ನಂದು. ಬೆಳಿಗ್ಗೆ 9 ಗಂಟೆಗೆ ಶುರು ಆದರೆ ರಾತ್ರಿ 9 ಗಂಟೆ ತನಕ ಎಲ್ಲ ಟೆಕ್ನಾಲಜಿಯನ್ನು ಉಪಯೋಗ ಮಾಡಿಕೊಂಡು ನಾವು ಬಂದ ದೂರುಗಳೇನು, ಯಾರು ಬಂದಿದ್ದರು ಎಲ್ಲ ಮಾಡ್ತೀವಿ. ನಮಗೇನು ದೂರು ಬರ್ತಾವೆ? KMCಗೆ ಹೋಗಿದ್ದು ರೀ, ಔಷಧ ಬರೆದು ಕೊಟ್ಟಾರಂತ. ಸಂಬಂಧಿಸಿದ ಡಾಕ್ಟ್ರಿಗೆ ಕೇಳಿದ್ರೆ ಹೇಳ್ತಾರೆ, ಹೌದ್ರಿ ಬರೆದು ಕೊಡೋದು ಬಿಟ್ಟು ಏನು ಮಾಡೋದು, ಸರ್ಕಾರ ಸಪ್ಲೈ ಮಾಡ್ತಲ್ಲ. ಉತ್ತರ ಕರ್ನಾಟಕದ ಪ್ರತಿಷ್ಠಿತ ಕಿಮ್ಸ್ದಲ್ಲಿ, ಕರ್ನಾಟಕ KMCಯಲ್ಲಿ, Karnataka medical college and research ಕಾಲೇಜ್ದಲ್ಲಿ, ಇನ್ಸ್ಟಿಟ್ಯೂಟ್ದಲ್ಲಿರುವಂಥ ಪರಿಸ್ಥಿತಿ ಇದು. ಗದಗ ಕಾಲೇಜಲ್ಲಿ ಕೊಡ್ತಾರೆ ಎಲ್ಲ. ಏನು ನೀವು ನಿಮ್ಮ ಡಯಾಬಿಟಿಸ್ ಗುಳಿಗೆ, BP ಗುಳಿಗೆ, ಮತ್ತೊಂದು ಏನು ರೆಗ್ಯುಲರ್ ತೊಳೆದು ಕೊಡ್ತಾರೆ. ಈ ರೀತಿಯಾದಂಥ ಚಿಲ್ಲರೆ ನೀವು ಬರೆದು ಕೊಟ್ರೆ, ನೀವು ಫ್ರೀ ಕೊಟ್ಟರೆ ಜನ ಯಾಕೆ ಅಲ್ಲಿ ಹೋಗ್ತಾರೆ? ನಾ ಸಿಂಪಲ್ ಒಂದು ಪ್ರಶ್ನೆ ಕೇಳ್ತೇನೆ, ನೀವು ಬರೆದು ಕೊಟ್ರಿ ಅಂತ ತಿಳ್ಕೊರಿ, ನೀವು ಫ್ರೀ ಕೊಟ್ರಿ ಅಂತ ತಿಳ್ಕೊರಿ, ಅವ್ರು ತೊಗೊಂಡೋಗಿ ಹುಚ್ಚಿಡ್ದದು ಮಂದಿಗೆ ಫ್ರೀ ಕೊಟ್ರೆ. ನೀವು ಫ್ರೀನೂ ಕೊಡಲ್ಲ, ಜನಕ್ಕೆ ಕಮ್ಮಿ ದರದಲ್ಲಿ ಸಿಗ್ತಾ ಇದ್ದಂಥದ್ದು. ಉದಾಹರಣೆಗೆ 1 ರೂಪಾಯಿಗೆ ಒಂದು ಪ್ಯಾರಾಸಿಟಮಲ್ ಟ್ಯಾಬ್ಲೆಟ್ ಸಿಗ್ತಿದ್ರೆ ಅಲ್ಲಿ 25-30 ಪೈಸೆ ಸಿಗ್ತದೆ. ಅದಕ್ಕೂ ಕಲ್ಲು ಹಾಕ್ತೀರಿ ಯಾಕೆ? ಅದರಲ್ಲಿ ಪ್ರಧಾನಮಂತ್ರಿ ಹೆಸರದಂತ. ಅಂದರೆ ಇಷ್ಟು ಅಲರ್ಜಿ ಅವ್ರಿಗೆ ಗೊತ್ತಾಗ್ಬಿಟ್ಟದು, ಪ್ರಧಾನಮಂತ್ರಿ ನೆಹರು ಗಾಂಧಿ ಫ್ಯಾಮಿಲಿಯವ್ರು ಆಗೋದಿಲ್ಲ ಅಂತ ಪ್ರಧಾನಮಂತ್ರಿ ಪದವನ್ನು ದ್ವೇಷ ಮಾಡ್ಲಿಕತ್ತಾರ. ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿದ್ದಾರಂತ ದೇಶದ ಅಭ್ಯುದಯವನ್ನು ವಿರೋಧ ಮಾಡ್ತಾ ದೇಶವನ್ನೇ ದ್ವೇಷಿಸಿ ನಾವು ಹಿಂದೂಸ್ತಾನದ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಹೇಳಿದ್ರಿ ರಾಹುಲ್ ಗಾಂಧಿ. ಹಿಂದೂಸ್ತಾನದ ವಿರುದ್ಧವಾಗಿಯೇ ಹೋರಾಟ ಮಾಡ್ತೀವಿ ಅಂತ ಹೇಳಿದಂಥ ಪುಣ್ಯಾತ್ಮ ಇವರು. ಯಾಕಂದ್ರೆ ಅವ್ರಿಗೆ ಈ ರೀತಿಯಾದಂಥ ಒಂದು ಭ್ರಮೆಯಲ್ಲಿದ್ದಾರೆ. ಹಾಗಾಗಿ ಇದನ್ನು ಮರುಪರಿಶೀಲನೆ ಮಾಡಬೇಕು ಈ ಬಡವರ ಹಿತದೃಷ್ಟಿಯಿಂದ. ನೀವು ಭಾಳ ಸಿಂಪಲ್ ಕ್ಯಾಲ್ಕುಲೇಷನ್ ಇದೆ, ನೀವು ಕೊಡೋದಲ್ಲಪ್ಪ ಅವಾಗ ಅಲ್ಲಿ ಹೋಗ್ತಾರೆ, ನೀವು ಕೊಟ್ರಿ ಅಲ್ಲೇ ಹೋಗ್ತಾರೆ. ಹಾಗಾಗಿ ಈ ಒಂದು ನಿರ್ಧಾರವನ್ನು ನಾನು ತೀವ್ರವಾಗಿ ವಿರೋಧಿಸ್ತೇನೆ ಮತ್ತು ಅವರಿಗೆ.